Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಇವತ್ತಿನ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಹೇಗಿದೆ ಅಂತ ನಿಮಗೆ ಗೊತ್ತು, ವೆದರ್ ಅಂತೂ ತುಂಬಾ ಚಳಿ ಇರುತ್ತೆ. ಸೊ ಆರಾಮಾಗಿ ಹೋಗಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಳ್ಳೋಣಪ್ಪ, ಏನು ಕೆಲಸ ಮಾಡೋದೇ ಬೇಡ ಅಂತ ಅನಿಸುತ್ತೆ. ಆದರೆ ಹೊಸ ವರ್ಷ ಅಂತ ಹೇಳಿ ಕೆಲವೊಂದು ರೆಸೊಲ್ಯೂಷನ್ಸ್, ಕೆಲವೊಂದು ಹೊಸ ಹೆಜ್ಜೆಗಳನ್ನ ನಾವು ಇಟ್ಟಿರ್ತೀವಿ. ಅದನ್ನು ಹೇಗಪ್ಪ ಫಾಲೋ ಮಾಡ್ಕೊಂಡು ಹೋಗೋದು, ಹೇಗಪ್ಪ ಮೇಂಟೈನ್ ಮಾಡೋದು ಅಂತ ಹೇಳಿ ಅಂದ್ಕೊಳ್ತಾ ಇರ್ತೀವಿ. ಸೊ ಹೀಗೆ ಅಂದ್ಕೊಳ್ತಾ ಅಂದ್ಕೊಳ್ತಾ ದಿನಗಳು ಕೂಡ ಕಳೆದೋಗ್ತಾನೆ ಇದೆ. ಆಲ್ರೆಡಿ ಹೊಸ ವರ್ಷ ಶುರುವಾಗಿ ಹತ್ತು ದಿನ ಆಯಿತು. ಅಂದರೆ ಜಾನ್ವರಿ ಟೆನ್ ನಾನು ಈ ವಿಡಿಯೋನ ವಾಯ್ಸ್ ಓವರ್ ಮಾಡ್ತಾ ಇರೋದು. ಸೊ ಆಲ್ರೆಡಿ ಹತ್ತು ದಿನ ಹಾಗೆ ಹೋಯಿತು ಹೊಸ ವರ್ಷ ಶುರುವಾಗಿ. ಸೊ ಇನ್ನೇನಪ್ಪ ಮಾಡೋದು, ದಿನನ ಹೇಗೆ ಮುಂದುವರ್ಸೋದು ಅನ್ನೋದು ಎಲ್ಲರಿಗೂ ಕೂಡ ಚಿಂತೆ ಇದ್ದೇ ಇರುತ್ತೆ ಅಲ್ವಾ? ಸೊ ಆದರೆ ಈ ಚಿಂತೆಯಲ್ಲಿ ಕೆಲವೊಬ್ಬರು ಕಳೆದೋಗಿರ್ತಾರೆ, ಇನ್ನು ಕೆಲವೊಬ್ಬರು ಅಂದ್ಕೊಂಡಿದ್ದ ಗುರಿನ ಸಾಧಿಸೋರ್ಗೂ ಬಿಡಲ್ಲ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಸೊ ನೋಡೋಣ ದಿನ ಹೇಗೆ ಹೋಗುತ್ತೆ ಅಂತ ಹೇಳಿ. ಸೊ welcome back. ನಿಮ್ಗೇನಾದ್ರು ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಇವತ್ತು ಬಂದುಬಿಟ್ಟು ಡಿನ್ನರ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಡುಗೆನ ಆದಷ್ಟು ಸ್ವಲ್ಪ ಬೇಗನೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯೂಶ್ವಲಿ ಈಗ ಒಂದು ತ್ರೀ ಮಂತ್ಸ್ ಬ್ಯಾಕಿಂದ ನನ್ನ ರೂಟೀನ್ ಹೇಗಿತ್ತಪ್ಪ ಅಂದರೆ, ತ್ರೀ ಮಂತ್ಸ್ ಮುಂಚೆ ಊಟನ ಯೂಶ್ವಲಿ ಸೆವೆನ್ ತರ್ಟಿ ಒಳಗಡೆ ಕಂಪ್ಲೀಟಾಗಿ ನಾನು ಮುಗಿಸ್ಕೊಳ್ತಾ ಇದ್ದೆ. ಬಟ್ ಇತ್ತೀಚೆಗೆ ಸ್ವಲ್ಪ eight thirty nine o'clock ಆಗ್ತಿದೆ. ಆ ಮಿಸ್ಟೇಕ್ ಮತ್ತೆ ರಿಪೀಟ್ ಆಗಬಾರ್ದು ಅಂತ ಹೇಳಿ ಆದಷ್ಟು ಸೆವೆನ್ ಓ ಕ್ಲಾಕ್ ಒಳಗಡೆ ಊಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಏನಂದರೆ ನಾವು ಮಲ್ಕೊಳ್ಳೋಕ್ಕೂ ಒಂದು ತ್ರೀ ಫೋರ್ ಅವರ್ಸ್ ಮುಂಚೆ ಊಟ ಮಾಡಿದರೆ ತುಂಬಾ ಬೆಟರ್. ಹಾಗಾಗಿ ಸೊ ನಾನು ನಿಮಗೆ ಒಂದು ವ್ಲಾಗಲ್ಲಿ ಹೇಳಿದ್ದೆ ರೀಸೆಂಟ್ಲಿ ನ್ಯೂ ಇಯರ್ ವ್ಲಾಗ್ನ ಅಪ್ಲೋಡ್ ಮಾಡಿದಾಗ. ಸೊ ಆದಷ್ಟು ಇನ್ಮೇಲೆ ಮೋಟಿವೇಶ್ನಲ್ ವೀಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಹಾಗೆಯೇ ಆದಷ್ಟು ರೆಗ್ಯುಲರಾಗಿ ವಿಡಿಯೋನ ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು. ಹಾಗೆಯೇ ಇವತ್ತಿನ ಮೋಟಿವೇಶ್ನಲ್ ವೀಡಿಯೋ ಏನಪ್ಪ ಅಂದರೆ ಜಡ್ಜ್ಮೆಂಟ್. ಹೌದು, ಸೊ ಯಾರನ್ನೇ ಆಗ್ಬೋದು, ಹಾಗೆ ನಿಮ್ಮನ್ನೇ ಆಗ್ಬೋದು, ನೀವು ದಯವಿಟ್ಟು ತುಂಬಾ ಬೇಗ ಜಡ್ಜ್ಮೆಂಟ್ನ ಮಾಡ್ಕೋಬೇಡಿ. ಜಡ್ಜ್ಮೆಂಟ್ ಇನ್ the sense ಅಂದ್ಕೊಳ್ಳೋದು ಇವಾಗ, ಸೊ ಇಲ್ಲ ಇದು ಹೀಗೇ ಆಗೋಯ್ತು, ಇದು ಹೀಗೆ ಆಗಬೇಕಿತ್ತು, ಹಾಗಾಗಬೇಕಿತ್ತು ಅಂತ ಹೇಳಿ ಕಂಪ್ಯಾರಿಸನ್ ಮಾಡ್ಕೊಳ್ಳೋದಾಗಬಹುದು. ಅಥವಾ ತುಂಬ ಬೇಗ ಜಡ್ಜ್ ಮಾಡೋದಿಲ್ಲ, ಅವ್ರು ಹಾಗೆ ಇವ್ರು ಹೀಗೆ, ಅಥವಾ ನಾನು ಹಾ ಹೀಗೇ ಇರ್ತೀನಿ, ನಾನು ಬದಲಾಗಲ್ಲ ಬಿಡು, ನನ್ನ ಹಣೆ ಬರನೇ ಇಷ್ಟು, ಈ ರೀತಿಯಾಗಿ ತುಂಬಾ ನೆಗ್ಲೆಕ್ಟ್ನ ಮಾಡ್ಕೊಳ್ತೀವಿ ನಾವು. ನಮ್ಮ ಬಗ್ಗೆ ನಮಗೇ ಕೂಡ ಅಸಹ್ಯ ಅನ್ನಿಸ್ಬೇಕು, ಆ ರೀತಿಯಲ್ಲಿ ಮಾಡ್ಕೊಳ್ತೀವಿ. ಸುಮಾರು ಸಲ ಏನಾಗಿರುತ್ತೆ ಅಂದರೆ, ನಾವು ಏನೋ ಒಂದು ಗೋಲ್ನ ಅಚೀವ್ ಮಾಡಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡಿರ್ತೀವಿ. ಆ ಅಚೀವ್ ಮಾಡುವಂತಹ ಬರ್ಸ್ತಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿ ನಮಗೇ ಕೂಡ ತಿಳಿದಿರೋದಿಲ್ಲ, ಹಾಗಾಗ್ಬಿಡುತ್ತೆ. ಯಾಕಂದರೆ ನಾವು ಈ ಅಚೀವ್ಮೆಂಟ್ ಅನ್ನೋ ವಿಷಯದಲ್ಲಿ ಬೇರೆಯನ್ನ ನೋಡಿ ನಾನು ಇಂಥದ್ದನ್ನು ಅಚೀವ್ ಮಾಡಬೇಕಂತ ಅಂದ್ಕೊಳ್ಳೋದೇ ತುಂಬಾ ದೊಡ್ಡ ವಿಚಾರ. ಅಂದರೆ ತುಂಬ ಜನ ಅದೇ ಮಿಸ್ಟೇಕನ್ನು ಮಾಡ್ತೀವಿ.
ಅವ್ರ ಜೀವನದಲ್ಲಿ ಅವ್ರಿಗೇನು ಪ್ರಾಮುಖ್ಯತೆ ಇರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ಹಾಗೆ ನಮ್ಮ ಜೀವನದಲ್ಲಿ ನಮ್ಮ ಇಷ್ಟ ಕಷ್ಟಗಳೇನು ಅಂತ ನಮಗೆ ಗೊತ್ತಿರುತ್ತೆ. ಆದರೆ ನಾವು ಮಾಡೋದೇನಪ್ಪ ಅಂದರೆ ಅವ್ರ ಜೀವನದ ಪ್ರಾಮುಖ್ಯತೆ ಏನಿರುತ್ತೆ ಅದನ್ನು ನಮ್ಮ ಜೀವನದ ಪ್ರಾಮುಖ್ಯತೆಗಳನ್ನಾಗೆ ಮಾಡ್ಕೊಳ್ಳೋಕೆ ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ಇಲ್ಲದೇ ಇರುವಂತಹ ಸಮಸ್ಯೆಗಳು ಹುಟ್ಟಾಕೊಳ್ಳುತ್ತೆ. ಹಾಗೆ ಫ್ಯಾಮಿಲಿಗಳಲ್ಲಿ ಅದು ಅಗ್ರಿ ಇರೋದಿಲ್ಲ, ಅಥವಾ ನಿಮ್ಮ ಪಾರ್ಟ್ನರ್ಸಲ್ಲಾಗಬಹುದು ಅಥವಾ ನಿಮ್ಮ ರಿಲೇಷನ್ಶಿಪ್ಗಳಲ್ಲಾಗಬಹುದು, ಅದು ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ತಂದಿಡೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಪ್ರಿಯಾರಿಟೀಸ್ ಏನಿದೆ, ನಿಮ್ಮ ಜೀವನದ ಉದ್ದೇಶ ಏನು, ನಿಮ್ಮ ಜೀವನದ ಏಮ್ ಏನು, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ ಏನು, ಪ್ರತಿಯೊಂದನ್ನು ಕೂಡ ಗಮನದಲ್ಲಿಟ್ಕೊಂಡು ನಿಮ್ಮ ಜೀವನದಲ್ಲಿಡುವಂತಹ ಪ್ರತಿಯೊಂದು ದಾರಿ ತುಂಬಾ ಮುಖ್ಯ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೀವನದಲ್ಲಿ ಏನೇ ಪ್ಲ್ಯಾನಿಂಗ್ ಅನ್ನೋದಿದ್ರೂ ಕೂಡ ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ನಿಮ್ಮ ರೂಟೀನ್ ಹೇಗಿದೆ, ಹಾಗೆ ನಿಮ್ಮ ವ್ಯಕ್ತಿ ವ್ಯಕ್ತಿತ್ವ ಎಂಥದ್ದು ಅನ್ನೋದ್ರ ಮೇಲೆ ತುಂಬಾ ಡಿಪೆಂಡಿಂಗ್ ಅಂತಲೇ ಹೇಳ್ಬೋದು. ಅದು ಬಿಟ್ಬಿಟ್ಟು ಯಾರೋ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರಪ್ಪ, ಯಾರೋ ಐದು ಗಂಟೆಗೆ ಎದ್ದು ಜಿಮ್ಮಿಗೆ ಹೋಗ್ತಾ ಇದ್ದಾರೆ, ನಾನು ಐದು ಗಂಟೆಗೆ ಎದ್ದು ಜಿಮ್ಮಿಗೆ ಹೋಗ್ತೀನಿ ಅಂತ ಹೇಳ್ತೀರಾ. ಬಟ್ ಆದರೆ ನಿಮ್ಮ ಒಂದು ವರ್ಕಿಂಗ್ ಕಂಡೀಷನ್ ಇರ್ಬೋದು, ಅವರ ವರ್ಕಿಂಗ್ ಕಂಡೀಷನ್ ಇರ್ಬೋದು, ಡಿಫ್ರೆನ್ಸ್ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಡ್ಯೂಟಿ ಬೆಳಗ್ಗೆ ಏಳು ಗಂಟೆಗೇನೆ ಇರುತ್ತೆ ಅಂತ ಅಂದ್ಕೊಳ್ಳೋಣ. ಏಳು ಗಂಟೆಗೆ ಇದ್ದಾಗ ಒಂದು ಹೆಣ್ಮಗು ಆಗಿ ಐದು ಗಂಟೆಗೆ ಎದ್ದು ಜಿಮ್ಗೆ ಹೋಗಿ ಬಂದು ಮನೆ ಕೆಲಸನೂ ಮ್ಯಾನೇಜ್ ಮಾಡ್ತೀನಿ ಅಂದರೆ it's highly impossible. ಹೌದು, ಪಾಸಿಬಲ್ ಇದೆ, ಇಲ್ಲ ಅಂತ ಅಲ್ಲ, ಬಟ್ ಆದರೆ ಅಷ್ಟೇ ಸಪೋರ್ಟ್ ಸಿಸ್ಟಮ್ ಮನೇಲೂ ಇರಬೇಕು. ಹಾಗಂತ ಹೇಳಿ ಯಾವಾಗಲೂ ಮನೆಯವ್ರ ಮೇಲೇ ನಾವು ಡಿಪೆಂಡ್ ಆಗೋದಕ್ಕೂ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅಟ್ಲೀಸ್ಟ್ ನಿಮ್ಗೆ ಈವ್ನಿಂಗ್ ಟೈಮ್ ಸಿಗುತ್ತಾ, ಆವಾಗ ನಿಮಗೆ ಎಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ಕೆಲಸಗಳನ್ನ ಮಾಡ್ಕೋಬೋದಲ್ವಾ. ಈ ರೀತಿಯಾಗಿ ಥಿಂಕ್ ಮಾಡಿ. ಅವರ ಲೈಫ್ ಸ್ಟೈಲ್ ನಿಮ್ಮ ಲೈಫ್ ಸ್ಟೈಲ್ನ ಕಂಪೇರ್ ಮಾಡಿಕೊಂಡು ಅಯ್ಯೋ ಬಿಡು ಅವ್ರಿಗೇನು ಮಾಡ್ತಾರೆ ನನ್ನ ಕೈಲಿ ಆಗಲ್ಲ ಅನ್ನೋ ಒಂದು ಈಸಿ ಜಡ್ಜ್ಮೆಂಟಿಗೆ ಬರಬೇಡಿ ಸ್ನೇಹಿತರೆ, ಓಕೆನಾ. ಯಾಕಂದರೆ ನಾವು ಜಡ್ಜ್ಮೆಂಟ್ ಅಂತ ಒಂದು ವಿಷಯ ಬಂದಾಗ ಅದು ನಮ್ಮನ್ನು ತುಂಬಾ ಕುಗ್ಸುತ್ತೆ ತುಂಬ ಸಲ ಅಂತಲೇ ಹೇಳ್ಬೋದು. ಅಂದರೆ ನೀವು ಪಾಸಿಟಿವ್ ಆಗಿ ಜಡ್ಜ್ಮೆಂಟ್ ಮಾಡಿದರೆ ಒಳ್ಳೆಯದೇ, ಬಟ್ ಆದಷ್ಟು ಬೇರೆಯವ್ರನ್ನ ಕಂಪ್ಯಾರಿಸನ್ ಮಾಡ್ತಾ ಮಾಡ್ತಾ ನಮ್ಮ ಬಗ್ಗೆ ನಾವು ನೆಗೆಟಿವ್ ಆಗಿ ಜಡ್ಜ್ಮೆಂಟ್ ತೊಗೊಂಡಾಗ ನಮ್ಮನ್ನು ನಾವೇ ಡಿಮೋಟಿವೇಟ್ ಮಾಡ್ಕೊಂಡಂಗೆ ಅನ್ಸುತ್ತೆ ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಇದನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ನಾನು ನಿಮ್ಮನ್ನು ಜಸ್ಟ್ ಮೋಟಿವೇಟ್ ಮಾಡೋಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈವನ್ ನಾನು ಕೂಡ ಆ ತಪ್ಪನ್ನು ಸುಮಾರು ಸಲನೇ ಮಾಡಿದ್ದೀನಿ. ಸೊ ಏನೋ ಮಾಡೋ ಕಡೆ ಇನ್ನೇನೋ ಮಾಡಿ, ಹಾಗೆಯೇ ಬೇರೆಯವ್ರನ್ನ ನೋಡಿ ತುಂಬಾ ಇನ್ಫ್ಲೂಯೆನ್ಸ್ ಆಗೋದು, ಮತ್ತು ಅದು ಒಂದು ದಿನದಲ್ಲೇ ತಿರುಗ್ಸ ತಿರ್ಗಾ ಮರ್ಚೋ ಥರ ಮತ್ತೆ ಅದೇ ರೂಟೀನ್ಗೆ ಬರೋದು, ಈ ರೀತಿ ಎಲ್ಲ ಸುಮಾರು ಮಿಸ್ಟೇಕ್ಗಳನ್ನ ನಾನು ಕೂಡ ಮಾಡಿದ್ದೀನಿ. ಆದರೆ ನೋಡೋಣ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾ ಬೆಸ್ಟಾಗಿ ದಿನಗಳನ್ನ ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಹೇಗನ್ಸುತ್ತೆ ಎರಡು ಸಾವಿರದ ಇಪ್ಪತ್ತೈದು, ನಿಮ್ಮ ಜೀವನದ ಉದ್ದೇಶ ಏನು, ಹಾಗೆ ನಿಮ್ಮ ರೂಟೀನ್ ಹೇಗಿದೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ಓಕೆನಾ. ಸೊ ಇವತ್ತಿನ ರೂಟೀನ್ ನೀವು ಕೂಡ ನೋಡ್ತಾನೆ ಇದ್ದೀರಾ. ಸೊ ಸ್ವಲ್ಪ ಜಾಮೂನ್ ಮಾಡೋಣ ಅಂತ ಹೇಳಿಬಿಟ್ಟು ಹಿಟ್ಟನ್ನು ಅದು ನೀಟಾಗಿ ಕಲಿಸ್ಬಿಟ್ಟು ನೆನಿಲಿಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಹಾಗೆಯೇ ಸಾಂಬಾರಿಗೆ ಕೂಡ ಒಗ್ಗರಣೆ ಹಾಕಿದ್ದೆ. ತುಂಬಾ ಸಿಂಪಲಾಗಿ ತಿಳಿ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವಾ. ಹಾಗೆಯೇ ನಾನು ಇದಕ್ಕೆ ಒಂದು ಸ್ವಲ್ಪ ಕಾಂಬಿನೇಷನ್ ಆಗಿರಲಿ ಅಂತ ಅಂದ್ಬಿಟ್ಟು ಪನ್ನೀರ್ ಇತ್ತು. ಸೊ ಪನ್ನೀರ್ ಪೆಪ್ಪರ್ ಫ್ರೈ ಮಾಡೋಣ ಅಂತ ಹೇಳಿ ಇದಕ್ಕೆ ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲನೂ ಕೂಡ ಹುರ್ಕೊಳ್ತಾ ಇದ್ದೀನಿ. ಸೊ ಇದ್ರ ರೆಸಿಪಿ ಬಂದುಬಿಟ್ಟು ಆಲ್ರೆಡಿ ನಾನು ಹಿಂದಿನ ಬ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ, ಹಾಗಾಗಿ ಇಲ್ಲೇನೋ ಡೀಟೇಲಾಗಿ ಹೇಳ್ತಾ ಇಲ್ಲ. ಸೊ ನೋಡ್ತಾ ಇದ್ದೀರಲ್ವ, ಮಸಾಲೆ ಐಟಮ್ಸ್ಗಳನ್ನ ಸ್ವಲ್ಪ ಜೀರಿಗೆ ಇರ್ಬೋದು, ಹಾಗೆಯೇ ಮೆಣಸು, ಸೋಂಪು ಕಾಳು, ಚಕ್ಕೆ, ಮತ್ತು ಒಣಮೆಣ್ಸಿನ್ಕಾಯಿ, ಹಾಗೆಯೇ ಕರಿಬೇವು, ಇದೆಲ್ಲದನ್ನು ಕೂಡ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಅದನ್ನ ನೀವು ನೀಟಾಗಿ ಮಿಕ್ಸಿಲಿ ಹಾಕ್ಬಿಟ್ಟು ರುಬ್ಕೊಂಡ್ರೆ ಆಯಿತು, ನೀರು ಹಾಕ್ದೆ ರುಬ್ಬಬೇಕಾಗುತ್ತೆ. ಹಾಗೆ ಪನ್ನೀರ್ನ ಇಲ್ಲಿ ಹೋಟ್ಲಲ್ಲಿ ತುಂಬ ದಪ್ಪವಾಗಿ ಕಟ್ ಮಾಡಿರ್ತಾರೆ, ಬಟ್ ನಮ್ಮನೇಲಿ ಪರ್ಸ್ನಲಿ ಅದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಈ ರೀತಿ ಕ್ಯೂಬ್ಸ್ ಥರ ಕಟ್ ಮಾಡಿಬಿಟ್ಟು ಪನ್ನೀರ್ ಪೆಪ್ಪರ್ ಫ್ರೈನ ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. Literally friends, paneer pepper fry ಅಂತೂ ಈ ಚಳಿಗೆ ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಎಷ್ಟು ತಿಂದ್ರೂ ಕೂಡ ಸಮಾಧಾನ ಆಗಲ್ಲ, ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನಿಮಗೂ ಕೂಡ ಯಾರಾದ್ರು ಇದೇ ರೀತಿ ಪನ್ನೀರ್ ಫ್ಯಾನ್ ಇದ್ದೀರಾ ಹೇಳಿ ನನಗೂ, ಸರಿನಾ? ಹಾಗೆಯೇ ಫ್ರೆಂಡ್ಸ್, ಇನ್ನೂ ಒಂದು ರಿಕ್ವೆಸ್ಟು, ಯಾರಿಗೆಲ್ಲ ನಮ್ಮ ಚಾನಲಿಂದ ಯಾವ ಥರ ವೀಡಿಯೋಸ್ನ ನೋಡಬೇಕನ್ನೋ ಆಸೆ ಇದೆ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ನನ್ನ ಜೊತೆ ಶೇರ್ ಮಾಡ್ಬೋದು. ಸೊ ಅದರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ ಯಾವ ರೀತಿ ಕಂಟೆಂಟ್ ಮಾಡಬೇಕು ಅಂತ. ಯಾಕಂದರೆ ಯೂಟ್ಯೂಬ್ ಅಂದರೆ it's not easy. So ಯಾವ ರೀತಿ ಕಂಟೆಂಟ್ ಕೊಡಬೇಕಪ್ಪ ಅಂತ ಡೈಲಿ ಯೋಚನೆ ಮಾಡೋದ್ರಲ್ಲೇ ನಮಗೆ ಅರ್ಧ ಜೀವನ ಕಳೆದ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಸೊ ವ್ಲಾಗ್ ಏನೋ ಶೂಟ್ ಮಾಡ್ಕೊಳ್ತೀನಿ, ಬಟ್ ಅದಕ್ಕೆ ಕಂಟೆಂಟ್ ಬೇಕಲ್ವ, ಹಾಗಾಗಿ. ಸೊ ಹಾಗಂತ ಹೇಳಿ ದಯವಿಟ್ಟು ಡೈಲಿ ಏನಪ್ಪ ಇದು ತೋರಿಸಿದ್ದೆ ತೋರಿಸ್ತಾರೆ ಕುಕ್ಕಿಂಗು ಅದು ಇದು ಅಂತ ಹೇಳಿ ಬೇಜಾರಾಗಬೇಡಿ. ಯಾಕಂದರೆ ಅದನ್ನೇ ತೋರಿಸಿದ್ರು ಕೂಡ ನಾನು ಅದರಲ್ಲಿ ಒಂದು ಕಂಟೆಂಟನ್ನು ಆ್ಯಡ್ ಮಾಡಿರ್ತೀನಿ, ಅದಿಲ್ಲದೆ ನಾನು ಸುಮ್ಮನೆ ವ್ಲಾಗ್ನ ಖಂಡಿತ ಅಪ್ಲೋಡ್ ಮಾಡಿರಲ್ಲ. ನಂತರ ಇಲ್ಲಿ ಪನ್ನೀರ್ ಪೆಪ್ಪರ್ ಫ್ರೈಗೆ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ನಂತರ ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ರುಬ್ಬಿರುವಂತಹ ಮಸಾಲೆ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಂತರ ಅದಕ್ಕೆ ಪನ್ನೀರ್ ಹಾಕಿಬಿಟ್ಟು ನೀಟಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡ್ರೆ paneer pepper fry is ready. So ತುಂಬಾ ಟೇಸ್ಟಿ, ಹೆಲ್ತಿಯಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ the best recipe ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತ ನೀವು ಕೂಡ ಮರೀದೆ ಟ್ರೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಏನು ಅಂತ ನನಗೂ ಕೂಡ ಹೇಳೋದನ್ನು ಮರಿಬೇಡಿ. So paneer is my favourite ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇವಾಗ ಧನುರ್ಮಾಸ ನಡೀತಿದೆ. ನಾನು ಕೂಡ ತುಂಬ ಸಲ ಧನುರ್ಮಾಸ ಪೂಜೆ ಮಾಡ್ತಿರೋದ್ರಿಂದ ವಿಡಿಯೋ ಶೂಟ್ ಮಾರ್ನಿಂಗ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಬಟ್ ಆದರೆ ಬೆಳಗ್ಗೆನೇ ಎದ್ದು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಬರೋದ್ರಿಂದ ಸಮ್ಟೈಮ್ ಲೇಟ್ ಆಗಿಬಿಡುತ್ತೆ, ಮತ್ತು ಪೂಜೆಯಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಹಾಗೆ ಹೋಗ್ತೀನಿ. ಹಾಗಾಗಿ ಇದುವರೆಗೂ ಧನುರ್ಮಾಸ ಪೂಜೆ ಮಾಡೋದನ್ನು ನಾನು ಯಾವುದನ್ನು ಕೂಡ ವ್ಲಾಗ್ ಮಾಡಿಲ್ಲ. ಸೊ ನೋಡೋಣ, ಲಾಸ್ಟ್ ಡೇ ಏನಾದರೂ ಪೂಜೆ ಮೀನ್ಸ್ ಮಾಡೋಕ್ಕಾದರೆ ವ್ಲಾಗ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ನೀವು ಕೂಡ ನೋಡಿ ಎಂಜಾಯ್ ಮಾಡ್ಬೋದು, ಓಕೆನಾ? ಇವಾಗ ಇಲ್ಲಿ ಜಾಮೂನ್ ಮಾಡೋದಕ್ಕೋಸ್ಕರ ಪಾಕ ಮಾಡ್ಕೊಂಡಿದ್ದಾಯಿತು. ಹಾಗೆಯೇ ಜಾಮೂನ್ ಕೂಡ ಉಂಡೆಗಳನ್ನಾಗಿ ಮಾಡಿ ಎಣ್ಣೆಯಲ್ಲಿ ಹಾಕಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಅದನ್ನ ಫ್ರೈ ಮಾಡ್ತಾಯಿದ್ದೀನಿ. ಸೊ ಅದಾಗಿದ ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಸಕ್ಕರೆ ಪಾಕಕ್ಕೆ ಹಾಕಿ ಸ್ವಲ್ಪ ಹೊತ್ತು ಇಟ್ಟರೆ ಜಾಮೂನ್ ಕೂಡ ರೆಡಿ ಆಯಿತು. ಸೊ ಇವತ್ತಿನ ಡಿನ್ನರ್ ಅಂತೂ ತುಂಬಾ ಸಿಂಪಲ್ ಹಾಗೆ ಟೇಸ್ಟಿಯಾಗಿತ್ತು. ರೈಸು, ಸಾಂಬಾರು, ಜೊತೆಯಲ್ಲಿ ಪೆಪ್ಪರ್ ಫ್ರೈ ಹಾಗೆಯೇ ಜಾಮೂನ್, ಇದಿಷ್ಟು ಕೂಡ ಇವತ್ತಿನ ಡಿನ್ನರ್ ಆಗಿತ್ತು ಸ್ನೇಹಿತರೆ.
I hope ಇವತ್ತಿನ ಈ ಒಂದು ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ವ್ಲಾಗ್ಸ್ ಖಂಡಿತ ಬರ್ತಾ ಇರುತ್ತೆ. ಸೊ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೆ ಬರುವಂತಹ ವ್ಲಾಗ್ಸ್ ಅಥವಾ ಮಿನಿ ವ್ಲಾಗ್ಸಲ್ಲಿ ಏನಾದ್ರು ಕಂಟೆಂಟ್ ಬೇಸ್ಡ್ ನಿಮಗೆ ಬೇಕಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.